ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಚಳ್ಳಕೆರೆ ತಾಲೂಕು ವತಿಯಿಂದ ತಾಲೂಕು ಕಚೇರಿಯ ಮುಂದೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ಜಮ್ಮು ಕಾಶ್ಮೀರದಲ್ಲಿ ಏಪ್ರಿಲ್ ಇಪ್ಪತ್ತೆರಡರಂದು ಉಗ್ರರು ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಕೊಂದಿರುವುದನ್ನ ಖಂಡಿಸುತ್ತೇವೆ. ಉಗ್ರರು ಪ್ರಪಂಚದಾದ್ಯಂತ ಎಲ್ಲ ದೇಶಗಳಲ್ಲೂ ಕೂಡ ನಲುಗಿ ಹೋಗಿವೆ. ಆದ್ದರಿಂದ ಪ್ರಪಂಚದ ಎಲ್ಲ ದೇಶಗಳು ಒಟ್ಟಾಗಿ ಉಗ್ರರನ್ನ ನಿರ್ಮೂಲನೆ ಮಾಡಬೇಕು ಎಂದು ಶಪಥ ಮಾಡಬೇಕು. ಎನ್ಎಚ್ ನೂರ ಐವತ್ತು ಎ ಹಿರೇಹಳ್ಳಿ ಟೋಲಿಂದ ಚಿಕ್ಕಳ್ಳಿಗೆ ಹೋಗಲು ಬಲಭಾಗದಲ್ಲಿ ರಸ್ತೆ ನಿರ್ಮಿಸಿಕೊಡುತ್ತೇವೆ ಎಂದು ಹಾಗೂ ಚಿಕ್ಕಳ್ಳಿ ಹಿರೇಹಳ್ಳಿ ಬುಕ್ಲಾರಹಳ್ಳಿ ಬಸ್ ನಿಲ್ದಾಣವನ್ನ ನಿರ್ಮಿಸುತ್ತೇವೆ ಎಂದು ಭರವಸೆ ನೀಡಿದ್ರು. ಆದರೆ ಯಾವುದೇ ಕಾಮಗಾರಿ ನಡೆಯುತ್ತಿಲ್ಲ. ಕೆಎಸ್ಆರ್ಟಿಸಿ ಸರ್ಕಾರಿ ಬಸ್ಗಳು ಹಳ್ಳಿಗಳಿಗೆ, ಶಾಲಾ ಮಕ್ಕಳಿಗೆ ಅನುಕೂಲವಾಗುವಂತೆ ಎನ್ ದೇವರಹಳ್ಳಿ, ತಿಮ್ಮಪ್ಪಯ್ಯನಹಳ್ಳಿ, ಕೆರೆಯಾಗಳ ಹಳ್ಳಿಗಳಿಗೆ ಸಾರಿಗೆ ವ್ಯವಸ್ಥೆಯನ್ನ ಮಾಡಬೇಕು ಮತ್ತು ನೂರ ಐವತ್ತು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಇರುವ ಹಳ್ಳಿಗಳಿಗೆ ಸರ್ಕಾರಿ ಬಸ್ಸುಗಳು ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ಚಳುವಳಿಗಳಲ್ಲಿ ಭಾಗವಹಿಸಿದ ಮುಖಂಡರಾದ ಚಳ್ಳಕೆರೆ ತಾಲೂಕು ಅಧ್ಯಕ್ಷರಾದ ಮಲ್ಲಸಂದ್ರ ಗಂಗಾಧರ, ಮಲ್ಲಹಳ್ಳಿ ರವಿಕುಮಾರ್, ಮೊಳಕಾಲ್ಮೂರು ತಾಲೂಕು ಅಧ್ಯಕ್ಷರಾದ ರಾಜಣ್ಣ, ಚಿಕ್ಕಳ್ಳಿ ವೆಂಕಟೇಶ್ ರೆಡ್ಡಿ, ಸಣ್ಣ ತಿಪ್ಪೇಸ್ವಾಮಿ, ತಿಪ್ಪೇಸ್ವಾಮಿ, ವನ್ನೂರು ಶ್ರೀನಿವಾಸ್, ಚಿಕ್ಕಳ್ಳಿ ಶ್ರೀನಿವಾಸ್, ನಾಗೇಶ್ ರೆಡ್ಡಿ, ಸತೀಶ್ ರೆಡ್ಡಿ, ಪ್ರಶಾಂತ್ ರೆಡ್ಡಿ, ಮಲ್ಲಸಮುದ್ರ ಚಿತ್ತಯ್ಯ ಮುಂತಾದ ಮುಖಂಡರು ಭಾಗವಹಿಸಿದರು.
ಮೇಲೆ ಇರ್ತಕ್ಕಂಥ ತಿಲಕವನ್ನು ನೋಡಿ ಭಾಷೆಯಲ್ಲಿ ಮಾತಾಡ್ರಿ ಅಂತ ಎಲ್ಲ ಅವರು ಗುರ್ತಾಯಿಸಿ ಇವತ್ತು ಹಿಂದೂಗಳನ್ನು ಕೊಲೆ ಮಾಡಿ ಕಗ್ಗೊಲೆ ಮಾಡಿದ್ದಾರೆ. ಇದು ಇಡೀ ಪ್ರಪಂಚವೇ ತಲೆ ತಗ್ಗಿಸುವಂತ ಕೆಲಸ. ಇಡೀ ಪ್ರಪಂಚದ ಎಲ್ಲ ರಾಷ್ಟ್ರಗಳು ಕೂಡ ಆ ಉಗ್ರವರನ್ನ ಮಟ್ಟ ಹಾಕೋದಕ್ಕೆ ಇವತ್ತು ಕಂಕಣಬದ್ಧರಾಗಬೇಕು. ಈ ಹಿಂದೆ ಅಮೆರಿಕ ದೇಶದವರು ಉಗ್ರರನ್ನ ಪೋಷಣೆ ಮಾಡಿ ಬೇರೆ ಬೇರೆ ದೇಶಕ್ಕೆ ಅವರು ಕಳಿಸ್ತಾ ಇದ್ರು. ಆದ್ರೆ ಅದೇ ಉಗ್ರರು ಬುದ್ಧಿ ಕಲಿಯಂತ ಸಮಯ. ಅದರಿಂದ ಆ ಉಗ್ರರು ಯಾವ ದೇಶದಲ್ಲೇ ಇರಲಿ, ಎಲ್ಲೇ ಅಡಗಿರ್ಲಿ, ಭಾರತ ಒಂದೇ ಅಲ್ಲ, ಪ್ರಪಂಚದ ಆದ್ಯಂತ ಇವರು ಕೂಡ ಬಹಳ ಕೆಟ್ಟದಾಗಿ ನಡ್ಕೊತಾ ಇದ್ದಾರೆ. ಅವರಿಗೆ ಮನುಷ್ಯತ್ವನೇ ಇಲ್ಲ, ಮಾನವೀಯತೆನೂ ಇಲ್ಲ. ಅವರು ಈ ಜನ್ಮ ಮನುಷ್ಯನ ಜನ್ಮದಲ್ಲೇ ಹುಟ್ಟಬಾರ್ದು ಅಂತ ಪಾಕಿಸ್ತಾನ ಇವತ್ತು ಆ ಉಗ್ರರನ್ನ ಸಾಕ್ತಾ ಇದೆ. ಇದು ಖಂಡನೀಯ. ಇದನ್ನ ಎಲ್ಲಾ ದೇಶದವರು ಕೂಡ ಖಂಡನೆ ಮಾಡಿ ಉಗ್ರರ ಉಗ್ರರನ್ನ ಮಟ್ಟ ಹಾಕಂತ ಕೆಲಸವನ್ನು ಮಾಡಬೇಕು. ಅಲ್ಲಿಯ ರಾಜ್ಯ ಸರ್ಕಾರವನ್ನ ವಜಾ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡಿ ಅನೇಕ ಒತ್ತಾಯಗಳನ್ನ ಇವತ್ತು ನಾವು ತಹಸೀಲ್ದಾರ್ ಅವ್ರ ಮೂಲಕ ಸರ್ಕಾರಕ್ಕೆ ಕಳಿಸ್ತಾ ಇದ್ದೇವೆ. ಇವತ್ತು ತಹಸೀಲ್ದಾರ್ ಅವರು ಯಾವುದೋ ಒಂದು ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗಿದ್ದೀರಿ, ನಾಡ್ದ ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ಮಾತಾಡ್ತೀನಿ, ಅನೇಕ ಸಮಸ್ಯೆಗಳನ್ನ ಹೇಳಿದ್ದಾರೆ. ಈ ನಮ್ಮ ಹೊಲಗಳಲ್ಲಿ ಹೋಗಂತ ಬಂಡಿದಾರಿ ಬಾರಿ ಸಮಸ್ಯೆ, ಈ ಸರ್ವೆ ಇಲಾಖೆರದಂತೂ ಏನು ಅವ್ರದ್ದು ಹೇಳಂಗಿಲ್ಲ ಕೇಳಂಗಿಲ್ಲ, ಯದ್ವಾ ತದ್ವಾ. ಇವತ್ತು ಎಲ್ಲರೂ ಕೂಡ ನಾವೇನಾದರೂ ಪೊಲೀಸ್ ಸ್ಟೇಷನ್ಗಳಿಗೆ, ಕೋರ್ಟ್ಗಳಿಗೆ, ಆಫೀಸ್ಗಳಿಗೆ ಅಳೆದಾಡ್ತೀವಿ ಅಂದ್ರೆ ಇವ್ರು ಮಾಡಿರ್ತಕ್ಕಂಥ ಪಾಪದ ಕರ್ಮಕ್ಕೆ ನಾವು ಇವತ್ತು ರೈತರು ನಾವು ಆಫೀಸ್ಗಳನ್ನ ಅಲ್ದಾಡ್ಬೇಕಾಗಿತ್ತೆ, ಒಡೆದಾಡ್ಬೇಕಾಗಿತ್ತೆ. ಅದರಿಂದ ಇವ್ರು ಎಲ್ಲರಿಗೂ ಕೂಡ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಐದನೇ ತಾರೀಕು ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಕರಿಬೇಕು ಅಂತ ಈ ಮೂಲಕ ನಾವು ಒತ್ತಾಯ ಮಾಡಿ.